AKASHAVANI Hassan.
ಗಜಮುಖನನುಜನೆ ಇದು ಎನ್ನ ವಂದನೆ.
ಹಾಸನ ಜಿಲ್ಲೆಯಲ್ಲಿ ಪರಿಸರ ಪೂರಕ ಸ್ವರ್ಣಗೌರಿ ವೃತ ಹಾಗೂ ಗಣೇಶ ಚತುರ್ಥಿ ಆಚರಣೆ ಕುರಿತು ಹಾಸನದ ಜಿಲ್ಲಾಧಿಕಾರಿಗಳಾದ ಕೆ.ಎಸ್ ಲತಾಕುಮಾರಿ ಅವರೊಂದಿಗೆ ಸಂದರ್ಶನ. ಸಂದರ್ಶಕರು ಅರಕಲಗೂಡು ವಿ ಮಧುಸೂದನ್.
ಇದು ಎನ್ನ ವಂದನೆ. ಭುಜಗಭೂಷಣ ಸುತನೆ ತ್ರಿಜಗಾದಿ ವಂದಿತನೆ ಗಜಮುಖನನುಜನೆ ಇದು ಎನ್ನ ವಂದನೆ.
ಆತ್ಮೀಯ ಕೇಳುಗರೆ, ತಮ್ಮೆಲ್ಲರಿಗೂ ನಮಸ್ಕಾರ. ನಾವು ಈಗ ಹಬ್ಬಗಳ ಸಾಲಿಗೆ ಬಹಳ ಸಮೀಪದಲ್ಲಿ ಇದ್ದೇವೆ. ಈಗಾಗಲೇ ವರಮಹಾಲಕ್ಷ್ಮಿ ಹಬ್ಬವನ್ನ ಆಚರಣೆಯನ್ನ ಮಾಡಲಾಗಿದೆ. ಇನ್ನು ಸಾಲು ಸಾಲು ಹಬ್ಬಗಳು ಪ್ರಾರಂಭ ಆಗುತ್ತೆ. ಮುಂದಿನ ದಿವಸಗಳಲ್ಲಿ ಗೌರಿ ಹಬ್ಬ ಮತ್ತು ಗಣೇಶ ಚತುರ್ಥಿ ಸಮೀಪದಲ್ಲಿ ಇದೆ. ಪ್ರತಿ ವರ್ಷ ನಾವು ಈ ಹಬ್ಬಗಳನ್ನು ಆಚರಣೆ ಮಾಡುವಂತಹ ಸಂದರ್ಭದಲ್ಲಿ ನಮಗೆ ಎದುರಾಗ್ತಕ್ಕಂತಹ ಒಂದು ದೊಡ್ಡ ಸವಾಲು ಏನು ಅಂತ ಹೇಳಿದ್ರೆ, ಪರಿಸರವನ್ನ ಸಂರಕ್ಷಣೆಯನ್ನ ಮಾಡಿಕೊಂಡು ನಾವು ಆಚರಣೆಗಳನ್ನ ಮಾಡುವಂಥದ್ದು. ಈ ಆಚರಣೆಗಳನ್ನ ಮಾಡ್ತಕ್ಕಂತಹ ಸಂದರ್ಭದಲ್ಲಿ ಸಾಕಷ್ಟು ಪರಿಸರಕ್ಕೆ ಹಾನಿ ಉಂಟಾಗ್ತಾ ಇದೆ. ಇದು ವರ್ಷದಿಂದ ವರ್ಷಕ್ಕೆ ಹೆಚ್ಚಳವಾಗ್ತಾ ಇದೆ. ನಮ್ಮ ಪರಿಸರದ ಮೇಲೆ ಸಾಕಷ್ಟು ದುಷ್ಪರಿಣಾಮಗಳನ್ನ ಬೀರ್ತಾ ಇದೆ. ಈ ನಿಟ್ಟಿನಲ್ಲಿ ಈಗ ಹಬ್ಬಗಳು ಏನು ಪ್ರಾರಂಭ ಆಗ್ತಾ ಇದ್ದಾವೋ ಇವುಗಳನ್ನ ಪರಿಸರ ಪ್ರಿಯವಾಗಿ ನಾವು ಹೇಗೆ ಆಚರಣೆಯನ್ನ ಮಾಡಬೇಕು ಅನ್ನುವಂಥದ್ದು ಬಹಳ ಮುಖ್ಯವಾಗಿ. ಈ ಗಣೇಶ ಚತುರ್ಥಿ ಏನಿದೆಯೋ ಇಲ್ಲಿ ನಾವು ಬಳಸ್ತಾ ಇರ್ತಕ್ಕಂತಹ ಪದಾರ್ಥಗಳು ಅವನ್ನ ನೀರಿನಲ್ಲಿ ವಿಸರ್ಜನೆಯನ್ನ ಮಾಡ್ತೇವೆ. ಅದು ಕರಗ್ತಾ ಇಲ್ಲ. ಅದರಲ್ಲಿ ಇರ್ತಕ್ಕಂತಹ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಇರಬಹುದು, ಮತ್ತೆ ಅದಕ್ಕೆ ಬಳಕೆ ಮಾಡ್ತಕ್ಕಂತಹ ಬಣ್ಣ ಆಗಿರ್ಬಹುದು. ಇದು ನಮ್ಮ ಜಲಮೂಲವನ್ನ ಹಾಳು ಮಾಡ್ತಾ ಇದೆ. ಜಲಚರ ಪ್ರಾಣಿಗಳಿಗೂ ಕೂಡ ಸಾಕಷ್ಟು ಕಂಟಕವನ್ನ ತಂದಿದೆ. ಈ ನಿಟ್ಟಿನಲ್ಲಿ ನಾವು ಪರಿಸರಕ್ಕೆ ಪೂರಕವಾಗಿ ಹಬ್ಬವನ್ನ ಹೇಗೆ ಆಚರಣೆ ಮಾಡಬೇಕು ಅನ್ನುವಂಥದ್ದನ್ನ ಮತ್ತೆ ಇದಕ್ಕಾಗಿ ಸರ್ಕಾರ ನಿಗದಿ ಮಾಡಿರ್ತಕ್ಕಂಥ ಕೆಲವು ಮಾನದಂಡಗಳನ್ನ ಇವತ್ತು ತಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದಾರೆ ನಮ್ಮ ಹಾಸನದ ಹೆಮ್ಮೆಯ ಜಿಲ್ಲಾಧಿಕಾರಿಗಳಾದ ಲತಾ ಕುಮಾರಿಯವರು. ಮೇಡಮ್, ತಮಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ಧನ್ಯವಾದಗಳು.
ಮೇಡಮ್, ನಮ್ಮ ಒಂದು ಹಿಂದೂ ಸಂಸ್ಕೃತಿಯಲ್ಲಿ ಸಾಕಷ್ಟು ಹಬ್ಬಗಳನ್ನು ನಾವು ನೋಡ್ತಾ ಇದ್ದೇವೆ. ತುಂಬಾ ಹಬ್ಬಗಳು ಇದ್ದಾವೆ. ಈ ಹಬ್ಬಗಳು ತಮ್ಮದೇ ಆದಂತಹ ಮಹತ್ವವನ್ನ ಹೊಂದಿದ್ದಾವೆ. ಭಾರತ ದೇಶದಲ್ಲಿ ಆಚರಣೆಯನ್ನ ಮಾಡ್ತಾ ಇರ್ತಕ್ಕಂತಹ ಹಬ್ಬಗಳ ಬಗ್ಗೆ ತಮಗೆ ಏನನ್ಸುತ್ತೆ?
ಮೊದಲನೇದಾಗಿ ನಮ್ಮ ಗೌರಿ ಗಣೇಶ ಚತುರ್ಥಿ ಹಬ್ಬದ ಶುಭಾಶಯಗಳು ನಮ್ಮ ಎಲ್ಲ ಹಾಸನ ಜನತೆಗೆ. ಇನ್ನು ಮುಖ್ಯವಾಗಿ ಹೇಳಬೇಕು ಅಂದರೆ, ಹಬ್ಬಗಳು ನಮ್ಮ ಜೀವನದ ಒಂದು ಮುಖ್ಯವಾದ ಅವಿಭಾಜ್ಯ ಅಂಗಗಳಾಗಿ ಇದೆ, ಅಂದರೆ ಹಾಸುಹೊಕ್ಕಾಗಿದೆ. ಹಾಗೆ ಹೇಳಬೇಕು ಅಂದರೆ ನಮ್ಮ ಸಂಸ್ಕೃತಿಯಲ್ಲಿ ಹಬ್ಬಗಳಿಲ್ಲದೆ ನಾವು ಇರೋ ಹಾಗಿಲ್ಲ, ಆ ರೀತಿ ಇದೆ. ಪ್ರತಿಯೊಬ್ಬರೂ ಹಬ್ಬಗಳು ಅಂದರೆ ತುಂಬ ಖುಷಿ ಕೊಡುತ್ತೆ, ಸಂತೋಷವಾಗಿ ಸಂಭ್ರಮದಿಂದ ಒಂದು ದೈವಿಕ ಆಶೀರ್ವಾದವನ್ನು ಪಡಿಲಿಕ್ಕೆ ಒಂದು ಪ್ರಯತ್ನವನ್ನು ಮಾಡಲಾಗ್ತದೆ. ಮತ್ತು ಅದೆಲ್ಲ ನಮ್ಮ ಆಚರಣೆ, ನಮ್ಮ ಸಂಸ್ಕೃತಿಯ ಭಾಗ.
ಹಾಗಾಗಿ ಹಬ್ಬಗಳು ಆಚರಿಸೋದು ಒಂದು ಸಂತೋಷಕರವಾದ ಸಡಗರವಾದ ವಿಷಯ ಅಂತ ಅನಿಸುತ್ತೆ.
ಹಬ್ಬಗಳ ಆಚರಣೆ ಅಂತ ಅಂದಾಗ ನಮಗೆ ಪ್ರಾರಂಭ ಆಗ್ತಕ್ಕಂಥದ್ದು ಈ ಗೌರಿ ಮತ್ತೆ ಗಣೇಶನ ಹಬ್ಬ. ಗೌರಿ ಮತ್ತೆ ಗಣೇಶನ ಹಬ್ಬವನ್ನ ಮಾಡುವಂತಹ ಸಂದರ್ಭದಲ್ಲಿ ಅನೇಕ ಪರಿಸರಕ್ಕೆ ಸಂಬಂಧಪಟ್ಟಂತಹ ಸವಾಲುಗಳನ್ನು ನಾವು ಎದುರಿಸ್ತಾ ಇದ್ದೇವೆ. ಸಾಮಾನ್ಯವಾಗಿ ತಾವು ಗಮನಿಸಿದ ಹಾಗೆ ಈ ಒಂದು ಗೌರಿ ಮತ್ತೆ ಗಣೇಶನ ಹಬ್ಬ ಹೇಗಿರಬೇಕು, ಪರಿಸರಕ್ಕೆ ಸಂಬಂಧಪಟ್ಟ ಹಾಗೆ ಏನೇನು ಸಮಸ್ಯೆಗಳಾಗ್ತಾ ಇದ್ದಾವೆ, ಇದ್ರ ಬಗ್ಗೆ ತಮ್ಮ ಗಮನದಲ್ಲಿರ್ತಕ್ಕಂಥ ವಿಚಾರಗಳನ್ನ ನಮ್ಮ ಕೇಳುಗರೊಂದಿಗೆ ಹಂಚಿಕೊಳ್ಳಿ.
ಗೌರಿ ಗಣೇಶ ಹಬ್ಬ ಅಂದ ತಕ್ಷಣ ಒಂದು ವಿಶೇಷ ಹಬ್ಬ. ಅಲ್ಲಿ ಏನು ಗೌರಿಯ ಮೂರ್ತಿ, ಗಣೇಶನ ಮೂರ್ತಿಯನ್ನು ತಯಾರು ಮಾಡಿ ಅದನ್ನು ಪೂಜಿಸಿ ನಂತರ ಅದನ್ನು ನದಿ, ಬಾವಿ, ಕೆರೆ, ಕಟ್ಟೆಗಳಲ್ಲಿ ವಿಸರ್ಜಿಸಲಾಗ್ತದೆ. ಅದು ಒಂದು ಸಂಪ್ರದಾಯ. ನೋಡಿ, ನಾವು ಯಾವುದೇ ಹಬ್ಬಗಳನ್ನು ಆಚರಿಸುವಾಗ ನಮ್ಮ ನಾಗರಿಕರಿಗೆ ಅದು ಗೊತ್ತಾಗ್ತದೋ ಇಲ್ಲ ಗೊತ್ತಿಲ್ಲ, ಗ್ರಾಮೀಣ ಆಗಿರ್ಬೋದು ಅಥವಾ ನಗರಗಳಲ್ಲಾಗಿರಬಹುದು, ಸ್ವಚ್ಛತೆ ಮಾಡ್ತಾರಲ್ಲ ಸಿಬ್ಬಂದಿಯವರಿಗೆ ತಲೆನೋವು ಆಗ್ಬಿಡ್ತದೆ. ಅವರು ಒಮ್ಮೆ ಬಂದು ಹೇಳಿದ್ರು, ಪ್ರತಿದಿನ ಎಲ್ಲ ಒಂದು ರೀತಿಯಾದ ಒತ್ತಡ ಇದ್ರೆ ಈ ಹಬ್ಬ ಮುಗಿದ ನಂತರ ಅವರ ಜೀವನ ತುಂಬಾ ದುಸ್ತರ ಆಗ್ಬಿಡ್ತದೆ. ಯಾಕೆ ಅಂದ್ರೆ ಎಲ್ಲಿ ನೋಡಿದರೂ ಅಲ್ಲಿ ಕಸ, ತ್ಯಾಜ್ಯಗಳು, ದೇವರ ಪೂಜೆ ಆದ ನಂತರ ಅದರಿಂದ ಉತ್ಪತ್ತಿಯಾದ ತ್ಯಾಜ್ಯವನ್ನ ಎಲ್ಲಂದರಲ್ಲೇ ಎಸೆಯೋದು. ಅದರಲ್ಲೂ ಮುಖ್ಯವಾಗಿ ನಾನು ಹೇಳ್ತಾನೆ ಇರ್ತೀನಿ, ರಸ್ತೆ ಬದಿಲಿ ಎಸಿತಾರೆ, ರಸ್ತೆ ಮೂಲೆಗಳಲ್ಲಿ, ಚರಂಡಿಗಳಲ್ಲಿ. ಇನ್ನೂ ಈ ಗೌರಿ ಗಣೇಶ ಹಬ್ಬದಲ್ಲಿ ಕೆರೆಗಳ ಸ್ಥಿತಿಯಂತೂ ಹೇಳಲಿಕ್ಕೆ ಆಗಲ್ಲ. ಎಲ್ಲ ಕೆರೆಗಳಲ್ಲಿ, ಗೋಕಟ್ಟೆಗಳು, ಕಟ್ಟೆಗಳಲ್ಲಿ, ನದಿಗಳಲ್ಲಿ ಎಲ್ಲಿ ನೀರಿನ ಇದು ಕಾಣ್ತದೆ ಅವುಗಳನ್ನ ಎಸೆದು ಬಿಡ್ತಾರೆ ಕಸವನ್ನ. ಇದು ಒಂದು ತುಂಬಾ ಗಂಭೀರವಾಗಿ ಪರಿಗಣಿಸುವುದು ಮತ್ತೆ ಇದು ಸ್ವಚ್ಛತಾಗಾರರಿಗೆ ತುಂಬಾ ನೀವು ಹೇಳ್ದಾಗೆ ಸವಾಲನ್ನ ಒಡ್ಡುತ್ತೆ. ನಮಗೆ ಅನಿಸ್ತದೆ ಹಬ್ಬಗಳು ಸಂತೋಷ ನಿಜ, ಆದ್ರೆ ಅದರ ನಂತರ ಏನು ಕಸವನ್ನ ಎಸಿತಾರೆ, ತ್ಯಾಜ್ಯವನ್ನ ಉಂಟಾಗ್ತದೆ, ಅದು ತುಂಬಾ ಗಂಭೀರವಾಗಿ ನಾವು ಪರಿಗಣಿಸಬೇಕಾಗ್ತದೆ. ಸ್ವಚ್ಛತೆಯಲ್ಲಿ ತುಂಬಾ ಸವಾಲನ್ನ ಒಡ್ಡುತ್ತೆ ನಮ್ಮ ಸ್ವಚ್ಛತಾ ಸಿಬ್ಬಂದಿಯವರಿಗೆ.
ಬಹಳ ಮುಖ್ಯವಾಗಿ ಮೇಡಮ್, ಈ ಗಣೇಶನ ಚತುರ್ಥಿ ಅನ್ನುವಂಥದ್ದು ಏನಿದೆಯೋ ಈ ಸಂದರ್ಭದಲ್ಲಿ ನಾವು ಮೂರ್ತಿಗಳನ್ನ ಪ್ರತಿಷ್ಠಾಪನೆಯನ್ನ ಮಾಡಿ ಆರಾಧನೆಯನ್ನ ಮಾಡ್ತೇವೆ. ಈ ಮೂರ್ತಿಗಳನ್ನ ಮಾಡುವಂತಹ ಸಂದರ್ಭದಲ್ಲಿ ಬಳಕೆ ಮಾಡ್ತಕ್ಕಂತಹ ಪದಾರ್ಥ ಏನಿದೆಯೋ ಇದ್ರ ಬಗ್ಗೆ ಸಾಕಷ್ಟು ಗೊಂದಲಗಳು ಇರ್ತಕ್ಕಂಥದ್ದು ಮತ್ತೆ ಸವಾಲುಗಳು ಇರ್ತಕ್ಕಂಥದ್ದು. ಇತ್ತೀಚೆಗೆ ನಾವೆಲ್ಲ ಕೇಳಿದ ಹಾಗೆ ಈ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅನ್ನುವಂಥದ್ದನ್ನ ಹೆಚ್ಚಾಗಿ ಬಳಕೆಯನ್ನ ಮಾಡಲಾಗ್ತಾ ಇದೆ ಅನ್ನುವಂಥದ್ದು. ಇದಕ್ಕೆ ಕಡಿವಾಣ ಹಾಕುವ ನಿಟ್ಟಿನಲ್ಲಿ ನಮ್ಮ ಜನರು ಎಷ್ಟರ ಮಟ್ಟಿಗೆ ಜಾಗೃತರಾಗಬೇಕಾಗಿದೆ, ಈ POP Ganapati ಮೂರ್ತಿಯಿಂದ ಏನೆಲ್ಲ ತೊಂದರೆಗಳಾಗ್ತಾ ಇದ್ದಾವೆ ಅದ್ರ ಬಗ್ಗೆ ತಿಳಿಸ್ಕೊಡಿ.
ನಮ್ಮ ಜಿಲ್ಲಾಡಳಿತ ವತಿಯಿಂದ ಈಗ ಆಲ್ರೆಡಿ ನಾವು ಕಠಿಣ ಕ್ರಮವನ್ನ ತೆಗೆದುಕೊಂಡಿದ್ದೇವೆ. ನೀವು ಹೇಳ್ದಾಗೆ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅಂದ್ರೆ ಏನು? ಇದು ಒಂದು ರೀತಿಯ ರಾಸಾಯನಿಕ ವಸ್ತುಗಳಿಂದ ಮಾಡ್ತಕ್ಕಂಥ ವಸ್ತು. ಇದು ಭೂಮಿಯಲ್ಲಿ ಬೆರೆಯೋದಿಲ್ಲ, ನೀರಿನಲ್ಲಿ ಕರಗೋದಿಲ್ಲ. ಗೌರಿ ಗಣೇಶವನ್ನ ನಾವು ಮೂರ್ತಿಗಳನ್ನ ಮಾಡೋದು ಹೇಗೆ ಅಂದ್ರೆ ಅದು ನೀರಲ್ಲಿ ಕರಗಬೇಕು, ಮಣ್ಣಲ್ಲಿ ಮಣ್ಣಾಗಬೇಕು. ಅಂಥದ್ದು ಹೊರತುಪಡಿಸಿ ಯಾವ ವಸ್ತು ನೀರಲ್ಲಿ ಕರಗಲ್ಲ, ಮಣ್ಣಲ್ಲಿ ಮಣ್ಣಾಗಲ್ಲ, ಅದು ಹೇಗೆ ಪರಿಸರ ಸ್ನೇಹಿ ಆಗ್ತದೆ? ಅದು ನಮ್ಮ ಸಂಪ್ರದಾಯಕ್ಕೆ ವಿರುದ್ಧ ಆಕ್ಚುಲಿ. ಹಾಗಾಗಿ ಪ್ಲಾಸ್ಟರ್ ಆಫ್ ಪ್ಯಾರಿಸ್ನಿಂದ ತಯಾರಾದ ಯಾವುದೇ ಮೂರ್ತಿ ಆಗಿರಲಿ ಅವುಗಳ ಬಳಕೆ ಕಡ್ಡಾಯವಾಗಿ ನಿಷೇಧಿಸಲಾಗಿದೆ ಜಿಲ್ಲಾಡಳಿತದ ವತಿಯಿಂದ. ನಾವು ಅದಕ್ಕೆ ಸುತ್ತೋಲೆಯನ್ನು ಸಹ ನೀಡಿದ್ದೇವೆ. ಯಾವುದೇ ಕೋರಿಕೆಯನ್ನು ಪರಿಗಣಿಸದೆ ಇಂತಹ ರಾಸಾಯನಿಕ ವಸ್ತುಗಳಿಂದ ತಯಾರಿಸಿರ್ತಕ್ಕಂತಹ ವಿಗ್ರಹಗಳನ್ನು ಉತ್ಪಾದನೆ ಮಾಡುವುದಾಗಲಿ, ಸಂಗ್ರಹಣೆ ಮಾಡುವುದಾಗಲಿ, ಮಾರಾಟ ಮಾಡುವುದು, ಬಳಸುವುದು, ವಿಸರ್ಜಿಸುವುದು ಸಹ ನಿಷೇಧ ಮಾಡಲಾಗಿದೆ. ಇದು ನಮ್ಮ ಎಲ್ಲ ನಾಗರಿಕರಿಗೆ ನಾನು ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ. ಇಲ್ಲ ಮೇಡಮ್, ನಾವು ಇದನ್ನ ಮಣ್ಣಿನಿಂದನೇ ಮಾಡಿದ್ದೇವೆ, ಆದರೆ ಕೆಮಿಕಲ್ಸ್ ಎಲ್ಲ ಹಚ್ಚಿಬಿಟ್ಟಿದ್ದೇವೆ. ನೋಡಿ, ಒಂದು ವಿಗ್ರಹಕ್ಕೆ ಮಣ್ಣಿನಿಂದ ತಯಾರಾಗಿರ್ತದೆ, ಅದರಲ್ಲಿ ಅನೇಕ ಹಾನಿಕಾರಕ ವಿಷಯುಕ್ತ ರಾಸಾಯನಿಕ ಇರ್ತಕ್ಕಂತಹ ಬಣ್ಣಗಳನ್ನ ಅದಕ್ಕೆ ಹಚ್ಚುತ್ತಾರೆ. ನಾವು ತಿಳ್ಕೊಳ್ತೇವೆ, ನಮ್ಮ ವಿಗ್ರಹ ಎಷ್ಟು ಸುಂದರವಾಗಿ ಕಾಣ್ತಾ ಇದೆ. ಆಕ್ಚುಲಿ ಅದು ಸುಂದರ ಅಲ್ಲ, ಅದರಲ್ಲಿ ವಿಷ ತುಂಬಿರ್ತದೆ. ಅಂತಹ ಅಭ್ಯಾಸಗಳನ್ನ ಮೊದಲು ನಮ್ಮ ನಾಗರಿಕರು ತೊರಿಬೇಕು. ಖಂಡಿತ ಅವರು ಪ್ರಜ್ಞಾವಂತರು, ಅವರು ನಿಜವಾಗ್ಲೂ ನಾವು ಹೇಳೋದನ್ನ ಅವರು ಅರ್ಥ ಮಾಡ್ಕೊಳ್ತಾರೆ. ನಾನು ಒಂದು ಘಟನೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಕೆಲವು ವರ್ಷಗಳ ಹಿಂದೆ ಮಣ್ಣಿನ ಗಣಪತಿಯನ್ನ ನಾವು ತರಿಸ್ತಾ ಇದ್ವಿ. ನಾವು ಬ್ಯಾಂಗ್ಳೂರಲ್ಲೆಲ್ಲ ಬುಕ್ ಮಾಡಬೇಕು ಆನ್ಲೈನಲ್ಲಿ, ಇದರಲ್ಲಿ ನಾವು ತರಿಸ್ತೇವೆ. ಆಗ ಪ್ರಾಕ್ಟೀಸ್ ಶುರು ಆಯ್ತು. ಏನು, ಮಣ್ಣಿನ ಗಣಪತಿಯ ಮಧ್ಯದಲ್ಲಿ ಒಂದು ಬೀಜಗಳನ್ನ ಇಟ್ಟಿರ್ತಾರೆ. ನಾವು ಬಕೆಟ್ ಅಲ್ಲಿ ಒಂದು ಹಿಂಗೆ ಟಂಗ್ ತರ ಮಾಡಿ ಬಕೆಟ್ ಪೂಜೆ ಮಾಡಿ ಹಾಕಿದ್ಮೇಲೆ ಆ ಮಣ್ಣನ್ನ ಒಂದು ಹೂವಿನ ಕುಂಡಗೆ ಹಾಕಿದ್ರೆ ಎಷ್ಟು ಚೆನ್ನಾಗಿ ತುಳಸಿ ಬೀಜ ಹಾಕಿರ್ತಾರೆ, ಎಷ್ಟು ಚೆನ್ನಾಗಿ ಅದರಲ್ಲಿ ಬೆಳೀತದಂದ್ರೆ ನಮ್ಗೆ ಎಷ್ಟು ಖುಷಿ ಆಯ್ತು ಅಂದ್ರೆ, ನೋಡಿ ಒಂದು ಮಣ್ಣಿನ ಗಣಪತಿಯನ್ನ ನಾವು ತಂದು ಹಾಕಿ ಒಂದು ತುಳಸಿ ಗಿಡ ಅದರಲ್ಲಿ ಬೆಳೆದ್ರೆ ಎಷ್ಟು ಖುಷಿ ಆಗ್ತದೆ. ಸೊ ಈ ರೀತಿಯಾಗಿ ಒಂದು ಪರಿಸರ ಸ್ನೇಹಿ ಒಂದು ವಾತಾವರಣವನ್ನ ನಾವು ಕಲ್ಪಿಸ್ಬೇಕು. ಆಮೇಲೆ ಅದರಿಂದ ಆಗೋ ಸಂತೋಷ ತುಂಬಾ. ಅದ್ರ ಬದಲಾಗಿ ಒಂದು ಮೂರ್ತಿ ತುಂಬಾ ನಾವು ವಿಷವನ್ನ ಅದನ್ನ ಪೇಂಟ್ ಮಾಡಿ ಅದನ್ನ ನೀರಿಗೆ ಬಿಡ್ತೀನಿ ಅಂದ್ರೆ, ಕೆರೆಗೆ ಹಾಕ್ತೀನಿ, ಹಳ್ಳಗೆ ಹಾಕಿ, ಕುಡಿಯೋ ನೀರಿನ ಇದಕ್ಕೆ ಬಾವಿಗೆ ಹಾಕ್ತೀವಿ ಅಂದ್ರೆ ಇದು ವಿಷವನ್ನ ನೀರಿಗೆ ಹಾಕ್ದಾಗೆ. ಹಾಗಾಗಿ ದಯವಿಟ್ಟು ನಾನು ಕೋರೋದು, ಇಂತಹ ಪ್ರಾಕ್ಟೀಸ್ ಅನ್ನ ದಯವಿಟ್ಟು ಸ್ಟಾಪ್ ಮಾಡಿ, ನಿಲ್ಲಿಸಿ. ಪರಿಸರ ಸ್ನೇಹಿ ಒಂದು ಪ್ರಕೃತಿಗೆ ಹೊಂದಿಕೆ ಆಗ್ತಕ್ಕಂತಹ ವಸ್ತುಗಳಿಂದ ತಯಾರಾದ ವಿಗ್ರಹಗಳನ್ನೇ ಬಳಸಿ. ಮತ್ತೆ ಈ ರೀತಿಯಾಗಿ ಹೊಸ ಕಾನ್ಸೆಪ್ಟ್ ಅನ್ನು ಶುರು ಮಾಡಬಹುದು. ನಮ್ಮ ಗಣಪತಿ ಯಾವಾಗಲೂ ಚೆನ್ನಾಗಿರುತ್ತೆ, ಮುದ್ದಾಗಿರುತ್ತೆ, ಚೆನ್ನಾಗಿ ಕಾಣುತ್ತೆ. ಮಣ್ಣಿಂದ ಮಾಡಿದ್ದು ಇನ್ನೂ ಚೆನ್ನಾಗಿ ಕಾಣುತ್ತೆ. ನೈಸರ್ಗಿಕ ಬಣ್ಣಗಳಿಂದ ಅದನ್ನ ಇನ್ನೂ ಶೃಂಗಾರಗೊಳಿಸಿದ್ರೆ ಇನ್ನೂ ತುಂಬಾ ಚೆನ್ನಾಗಿ ಇರುತ್ತೆ ಅಂತ ನಾನು ಹೇಳ್ತೇನೆ.
ಸಾಮಾನ್ಯವಾಗಿ ಈ ಒಂದು ಗಣಪತಿ ಮೂರ್ತಿಯನ್ನ ಏನು ಪ್ರತಿಷ್ಠಾಪನೆಯನ್ನ ಮಾಡ್ತೀವೋ ಇದನ್ನ ಆನಂತರದಲ್ಲಿ ನಾವು ವಿಸರ್ಜನೆಯನ್ನು ಕೂಡ ಮಾಡ್ತೇವೆ. ವಿಸರ್ಜನೆ ಮಾಡುವಂತಹ ಸಂದರ್ಭದಲ್ಲೇ ನಮಗೆ ಅನೇಕ ಸವಾಲುಗಳು ಎದುರಾಗ್ತಕ್ಕಂಥದ್ದು. ಈ ಸಂದರ್ಶನ ಪ್ರಾರಂಭ ಆಗೋದಕ್ಕಿಂತ ಮೊದಲು ತಾವು ಹೇಳ್ತಾ ಇದ್ರಿ, ವಿಸರ್ಜನೆ ಅನ್ನುವಂಥದ್ದನ್ನ ಯಾವುದೇ ಒಂದು ಜಲಮೂಲದಲ್ಲಿ ನೇರವಾಗಿ ಮಾಡುವ ಹಾಗಿಲ್ಲ ಅನ್ನುವಂಥದ್ದು. ಹಾಗಿದ್ರೆ ಪ್ರತಿಷ್ಠಾಪನೆಯನ್ನ ಮಾಡಿದಂಥ ಗಣಪತಿಯನ್ನ ವಿಸರ್ಜನೆಯನ್ನ ಮಾಡುವಂಥದ್ದು ಹೇಗೆ ಮತ್ತು ಎಲ್ಲಿ, ಇದಕ್ಕೆ ಜಿಲ್ಲಾಡಳಿತ ಹೇಗೆ ನೆರವಾಗ್ತಾ ಇದೆ?
ತುಂಬಾ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ನಾವೆಲ್ಲ 3 ದಿನ, 2 ದಿನ, 1 ದಿನ ಈ ರೀತಿಯಾಗಿ ಅನೇಕ ದಿನಗಳು ಸೆಲೆಬ್ರೇಷನ್ ಅಂದ್ರೆ ತುಂಬಾ ಖುಷಿಯಿಂದ ಸಂತೋಷದಿಂದ ಪೂಜಿಸಿ ಭಕ್ತಿ ಭಾವನೆಯಿಂದ ಮತ್ತೆ ವಿಸರ್ಜನೆ ಮಾಡ್ತಾರೆ. ತುಂಬಾ ದುಃಖದಿಂದ ವಿಸರ್ಜನೆ ಮಾಡ್ತಾರೆ. ಕಳಿಸ್ಕೊಡುವಾಗ ಎಲ್ಲರಿಗೂ ತುಂಬಾ ದುಃಖ ಆಗ್ತದೆ, ಅಷ್ಟು ಚೆನ್ನಾಗಿ ಮನೇಲಿದ್ರು ಗಣಪತಿಯವರು, ಅವರನ್ನ ಕಳಿಸ್ತಾ ಇದ್ದೀವಿ ಅಂತ. ಹಾಗೆ ಕಳಿಸುವಾಗ ನಾನು ನೋಡಿದ್ದೇನೆ, ಅದರ ಜೊತೆಲಿ ಹೂವು, ಹಣ್ಣು, ಬಾಳೆಕಂಬ, ಮಾವಿನ ತೋರಣ, ಹೀಗೆ ಏನೇನು ಇರ್ತದೆ ಅಲಂಕಾರಿಕ ವಸ್ತುಗಳು, ಅವನ್ನೆಲ್ಲ ತೆಗೆದುಕೊಂಡು ಹೋಗಿ ಹಾಗೆ ಜೊತೆಯಲ್ಲಿ ಹಾಕ್ಬಿಡ್ತಾರೆ. ನಿಮಗೆ ಅನಿಸ್ತದೆ ನಮ್ಮ ಒಂದೇ ಗಣಪತಿ, ಅಲ್ಲಿ ನೋಡಿದ್ರೆ ಸಾವಿರಾರು ಮನೆಗಳಿಂದ ಬಂದಿರ್ತಾರೆ ಅವರು. ಒಂದು ಊರು ಅಂದ್ರೆ ಎಷ್ಟೊಂದು ಮನೆಗಳಿರ್ತದೆ, ಎಲ್ಲರ ಮನೆಯಿಂದನೂ ಅಷ್ಟೇ ಕಸ. ಅಂದ್ರೆ ಇಮ್ಯಾಜಿನ್ ನಮ್ಮ ಪರಿಸರದ ಸ್ಥಿತಿ ಹೇಗೆ ಆಗ್ಬೇಕು, ನಮ್ಮ ಬಾವಿ ಹೇಗೆ ಆಗ್ಬೇಕು. ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ, ನೀವೊಬ್ಬರೇ ಅಲ್ಲ, ಎಲ್ಲರೂ ಇದ್ದಾರೆ ಈ ಸಮಾಜದಲ್ಲಿ. ಎಲ್ಲರೂ ಇದೇ ರೀತಿಯಾಗಿ ಅದ್ರಲ್ಲಿ ಇರೋದನ್ನ ಎಲ್ಲಾ ಸೇರಿಸಿ ನೀರಿಗೆ ಹಾಕ್ಬಿಟ್ರೆ ವೇಸ್ಟ್ ಆಗ್ತದೆ, ಅದು ಒಂದು ತ್ಯಾಜ್ಯವನ್ನ ನೀರಿಗೆ ಸೇರಿಸ್ದಂಗೆ ಆಗ್ತದೆ. ಅದ್ರ ಬದಲಾಗಿ ಇವನ್ನೆಲ್ಲ ಪ್ರತ್ಯೇಕ ಮಾಡಬೇಕು. ಪ್ರತ್ಯೇಕ ಮಾಡಿ ಅದು ಮಣ್ಣಿಗೆ ಹಾಕಿದ್ರೆ ಗೊಬ್ಬರ ಹಾಕ್ತದೆ. ಪ್ಲಾಸ್ಟಿಕ್ ಇಲ್ಲ ಅಂದ್ರೆ ಪ್ಲಾಸ್ಟಿಕ್ ಇಂದೆಲ್ಲ ಸಪ್ರೇಟ್ ಮಾಡಿ ಬೇರೆ ಕಡೆ ಹಾಕ್ಬಿಡಿ. ಇದರಲ್ಲಿ ಮಣ್ಣಲ್ಲಿ ಸೇರೋದು ಆ ವಸ್ತುಗಳನ್ನ ಸಪ್ರೇಟ್ ಆಗಿ ಮಾಡಿ ಅದನ್ನ ನೀವು ಬೇರೆ ಕಡೆ ಡಿಸ್ಪೋಸ್ ಮಾಡಿ. ನೀರಿನಲ್ಲಿ ಕರಗುವ ಗಣಪತಿಯನ್ನ ಮಾತ್ರ ಕೆರೆಯಲ್ಲಿ ಅಥವಾ ಇದರಲ್ಲಿ. ಈ ನಿಟ್ಟಿನಲ್ಲಿ ನಾವೀಗ ಆಲ್ರೆಡಿ ಸಭೆ ನಡೆಸಿದ್ದೇವೆ. ಅಲ್ಲಿ ನಾವು ಅಧಿಕಾರಿಗಳಿಗೆ ನೇರವಾಗಿ ಹೇಳ್ಬಿಟ್ಟಿದ್ದೇವೆ, ಏನು ಅಂತಂದ್ರೆ ಒಂದು ಸಪರೇಟ್ ಒಂದು ಟ್ಯಾಂಕ್ ನೇರವಾಗಿ ನೀರಿಗೆ ಹಾಕ್ಬಿಡಬೇಡಿ, ಯಾಕಂದ್ರೆ ಇವೆಲ್ಲ ಕಲುಷಿತ ಸಾಮಾನುಗಳನ್ನ ಮಿಕ್ಸ್ ಮಾಡಿಬಿಡ್ತೀರಿ. ಒಂದು ಸಪರೇಟ್ ಟ್ಯಾಂಕ್ ಬಂಡನ್ನ ಅದರಲ್ಲಿ ಮೇಲೆ ಮಾಡಿರಿ. ಒಂದು ವಿಸರ್ಜನೆ ಮಾಡ್ಲಿಕ್ಕೇನೆ ನಿಗದಿತವಾದ ಒಂದು ಸ್ಥಳವನ್ನ ಗುರುತಿಸಿ ಆ ಸ್ಥಳದಲ್ಲಿಯೇ ಅವರು ವಿಸರ್ಜನೆ ಮಾಡಬೇಕು. ಈ ರೀತಿಯಾಗಿಯೂ ಸಹ ಹೇಳಿದ್ದೇವೆ. ಒಂದು ಸಾರಿ ಅನ್ಸುತ್ತೆ ನಾವು ಎಷ್ಟು ಸಂತೋಷವಾಗಿ ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ, ಯಾಕೆ ಇಷ್ಟೊಂದು ರೂಲ್ ಅಂತ ಅನ್ಸುತ್ತೆ. ಇದು ನಿಯಮಗಳು ನಮಗೆ ಅಲ್ಲ, ಇದೆಲ್ಲ ನಮ್ಮ ಪರಿಸರಕ್ಕಾಗಿ. ಪ್ರತಿಯೊಬ್ಬ ನಾಗರಿಕರ ಜವಾಬ್ದಾರಿ ನಮ್ಮ ಪರಿಸರವನ್ನು ಉಳಿಸುವುದು. ನಾವು ಎಷ್ಟೇ ಸಂತೋಷವಾಗಿ ಸಂಭ್ರಮದಿಂದ ಆಚರಣೆ ಮಾಡಿದ್ರು ಎಲ್ಲೋ ಒಂದು ಕಡೆ ಅದರಿಂದ ಪರಿಸರಕ್ಕೆ ತೊಂದರೆ ಆಗದ ರೀತಿಯಲ್ಲಿ ನಡ್ಕೊಳ್ಳೋದು ಸಹ ನಮ್ಮೆಲ್ಲರ ಕರ್ತವ್ಯ. ಇದು ನಾಗರಿಕ ಕರ್ತವ್ಯ. ನೀವು ಇದನ್ನ ಇಲ್ಲ, ಇದು ಒಂದು ನಿಯಮ, ನಾನು ಇಷ್ಟ ಬಂದಾಗೆ ಮಾಡ್ತೀನಿ ಹೀಗೆ ಹೇಳೋಂಗಿಲ್ಲ. ನಾಗರಿಕ ಕರ್ತವ್ಯ ಇದು ನಮ್ಮ ಕಾಯ್ದೆಗಳಲ್ಲೂ ಸಹ ಇದೆ. ಈ ರೀತಿಯಾಗಿ ಮಾಡಬೇಕು ಅನ್ನೋದು ಸಹ ಇದೆ. ಇನ್ನೂ ಒಂದು ಮುಖ್ಯವಾಗಿ ಹೇಳಬೇಕು ಅಂದ್ರೆ, ಮನೆಗಳು ಹೊರತುಪಡಿಸಿ ಈ ಗಲ್ಲಿ ಗಲ್ಲಿಗಳಲ್ಲಿ ಒಂದು ಗಣಪತಿಯನ್ನ ಕೂಡಿಸ್ಬಿಡ್ತಾರೆ. ಅಂದ್ರೆ ಕಮ್ಯುನಿಟಿ ಎಲ್ಲ ಸಮುದಾಯದಲ್ಲಿ ಎಲ್ಲ ಒಂದೊಂದು ಬೀದಿಯಲ್ಲಿ ಓಣಿಗಳಲ್ಲಿ ಕೂಡಿಸಿ ತುಂಬಾ ಚೆನ್ನಾಗಿ ಸೆಲೆಬ್ರೇಷನ್ ಅನ್ನ ಮಾಡ್ತಾರೆ. ಖಂಡಿತ ಆಚರಿಸಿ. ವಿಸರ್ಜನೆ ಮಾಡುವಾಗ ಈಗ ಏನ್ ಹೇಳ್ದೆ, ಈ ಎಲ್ಲಾ ಅಂಶಗಳನ್ನ ಗಮನದಲ್ಲಿ ಇಟ್ಕೊಳ್ಬೇಕು. ಇನ್ನೂ ಒಂದು ಹೇಳ್ತೇನೆ, ನೀವು ಕೇಳೋದಕ್ಕಿಂತ ಮುಂಚೆ, ಗಣಪತಿಯನ್ನ ವಿಸರ್ಜನೆ ಮಾಡುವಾಗ DJ ಅಂತ ಹಾಕ್ತಾರೆ. ಅವ್ರಿಗೆ ಖುಷಿ ಆಗ್ತಾ ಇರ್ತದೆ ಏನೋ ಗೊತ್ತಿಲ್ಲ, ಬಟ್ ಬೇರೆಯವ್ರಿಗೆ ತುಂಬಾ ಮೆಲೋಡಿಯಸ್ ಆಗಿ ಮಾಡ್ಕೊಳ್ಳಿ. ಆಮೇಲೆ ಅಲ್ಲಿ ಕರೆಂಟನ್ನ ಅಕ್ರಮವಾಗಿ ತೆಗೆದುಕೊಂಡೋದಿರ್ತಾರೆ. ಎಷ್ಟೋ ಸರಿ ಅಂತಹ ಬೇರೆ ಬೇರೆ ರಾಜ್ಯದಲ್ಲಿ ನಾವು ಈ ತರ ಕೇಳಿದ್ದೇವೆ ನ್ಯೂಸನ್ನ. ಎಲೆಕ್ಟ್ರಿಕಲ್ ಶಾಕ್ ಆಗೋದು, ವೈರ್ಗೆ ಟಚ್ ಆಗೋದು. ಆಮೇಲೆ ಸೇಫ್ಟಿಯನ್ನ ನೀವು ಹೆಚ್ಚಿನ ಆದ್ಯತೆ ಕೊಡಬೇಕು, ರಕ್ಷಣೆಗೆ ಅದನ್ನ ಸಹ ಒತ್ತು ಕೊಡಬೇಕು. ಈ ರೀತಿಯಾಗಿ ಒಂದು ತುಂಬಾ ಸೇಫ್ ಹಬ್ಬವನ್ನ ಸಹ ನಾವು ಆಚರಿಸಬೇಕಾಗತ್ತೆ.
ತಾವು ಆಗಲೇ ಆರಂಭದಲ್ಲಿ ಹೇಳಿದ್ರಿ, ಈ POP ಗಣೇಶನ ಮೂರ್ತಿಗಳೇನಿದ್ದಾವೋ ಇವುಗಳನ್ನ ಮಾರಾಟ ಮಾಡುವಂತಿಲ್ಲ ಅಂತ ಹೇಳಿ. ಬಣ್ಣವನ್ನ ಬಳದಂತಹ ಗಣೇಶನ ಮೂರ್ತಿಗಳನ್ನು ಕೂಡ ಮಾರಾಟವನ್ನು ಮಾಡುವ ಹಾಗಿಲ್ವಾ?
ತುಂಬಾ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಕಂಡಿಡಿಯೋದು ಬಹಳ ಕಷ್ಟ. ಎಷ್ಟೋ ಕಡೆ ನಾವು ಟೀಮ್ ಮಾಡಿದೀವಿ. ನಮ್ಮಲ್ಲಿ ತಾಲೂಕು ಮಟ್ಟದಲ್ಲಿ ತಹಸೀಲ್ದಾರರ ಅಧ್ಯಕ್ಷತೆಯಲ್ಲಿ, ಆಮೇಲೆ ಚೀಫ್ ಆಫೀಸರ್ ನಗರಸಭೆಗಳಲ್ಲಿ, ಗ್ರಾಮೀಣ ಪ್ರದೇಶದಲ್ಲಿ PDO, ಗ್ರಾಮ ಪಂಚಾಯಿತಿಯ ಸಿಬ್ಬಂದಿಯೊಂದಿಗೆ ತಂಡಗಳನ್ನು ಮಾಡಿ ಪ್ಲಾಸ್ಟರ್ ಆಫ್ ಪ್ಯಾರಿಸ್ನಿಂದ ತಯಾರಾಗ್ತಕ್ಕಂತಹ ವಿಗ್ರಹಗಳು ಎಲ್ಲೆಲ್ಲಿ ಸಂಗ್ರಹಣೆ ಮಾಡಿದ್ದಾರೆ, ಎಲ್ಲಿ ತಯಾರು ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ, ಆ ಥರ ಏನಾದ್ರು ಕಂಡು ಬಂದ್ರೆ ಅಲ್ಲಿ ಹೋಗಿ ರೈಡ್ ಮಾಡಲಾಗುತ್ತೆ.
ನಮ್ಮ ವಶಕ್ಕೆ ಪಡೆದುಕೊಂಡು ಅವುಗಳ ನಿಯಮಾನುಸಾರ ನಾವು ಅದನ್ನು ಡಿಸ್ಟ್ರಕ್ಟ್ ಮಾಡ್ತೀವಿ, ಅದನ್ನ ತೆಗೆದು ಹಾಕ್ತೇವೆ. ಸೊ ಇದು ಒಂದು ಇದೆ. ಇನ್ನು ನೀವು ಹೇಳ್ದಾಗೆ ಆ ಕೆಮಿಕಲ್ ಹಚ್ಚಿರೋದನ್ನ ಯಾವ ರೀತಿ ಕಂಡುಹಿಡಿಯೋದು ಅನ್ನೋದು ನಮ್ಮ ಜನಗಳಿಗೇನೆ ಡೌಟ್ ಆಗ್ಬಿಡ್ತದೆ. ಪೇಂಟ್ ಹೊಡೆಯೋದು, ಅದರಲ್ಲಿ ಎಲ್ಲ ಹೆವಿ ಮೆಟಲ್ಸ್ ಇದ್ದೇ ಇರ್ತದೆ. ಇದು ಹೆವಿ ಮೆಟಲ್ಸ್ ನೀರಲ್ಲಿ ಸೇರಿದ್ರೆ, ಮಣ್ಣಲ್ಲಿ ಸೇರಿದ್ರೆ ಎಗೇನ್ ನೋಡಿ ನಾವೀಗೆಲ್ಲ ಕ್ಯಾನ್ಸರ್ ಅಂತೇವೆ, ಅನೇಕ ರೋಗಗಳನ್ನು ನಾವು ಹೊಸ ಹೊಸ ರೋಗಗಳನ್ನು ನೋಡ್ತಾ ಇರ್ತೇವೆ. ನಮ್ಮ ನೀರು, ಗಾಳಿ, ಮಣ್ಣು ಕಲುಷಿತಗೊಂಡಲ್ಲಿ ಮಾತ್ರ ಇದೆಲ್ಲ ಆಗ್ತಾ ಇರ್ತದೆ. ನೀವು ಅಂತಹ ಗಾಢವಾದ ಪೇಂಟ್ ಬಳ್ದಿರ್ತಕ್ಕಂತಹ ವಿಗ್ರಹಗಳನ್ನು ಬಳಸಬಾರ್ದು. ಅದೇ ಮಣ್ಣಿನ ವಿಗ್ರಹಕ್ಕೆ ಎಷ್ಟು ಚೆನ್ನಾಗಿ ಕಾಡಿಗೆ ಅಂತ ಕಪ್ಪು ಹಾಕಿರ್ತಾರೆ, ಮತ್ತೆ ಹಳದಿ ಬಣ್ಣ, ಕೆಂಪು ಬಣ್ಣ, ಪ್ರತಿದಿನ ಉಪಯೋಗಿಸ್ತಕ್ಕಂತಹ ನ್ಯಾಚುರಲ್ ಬಣ್ಣಗಳಿಂದನೂ ಸಹ ಎಷ್ಟೋ ಸರಿ ಮಾಡಿರ್ತಾರೆ. ಸೊ ಹಾಗಾಗಿ ಅದನ್ನ ನೀವು ಪರಿಶೀಲನೆ ಮಾಡಿ. ನಾನು ಹೇಳೋದು, ರಿಕ್ವೆಸ್ಟ್ ಮಾಡೋದು ಅಂದ್ರೆ ಸಂಪೂರ್ಣ ಮಣ್ಣಿನ ಗಣಪತಿಗಳನ್ನ ಬಳಸೋದು, ವಿಗ್ರಹಗಳನ್ನ ಬಳಸೋದು ತುಂಬಾ ಉತ್ತಮ ಅನಿಸುತ್ತೆ.
ತಾವಾಗಲೇ ಪ್ರಸ್ತಾಪವನ್ನ ಮಾಡಿದ್ರಿ ಡಿಜೆ ಬಳಕೆಗೆ ಸಂಬಂಧಪಟ್ಟ ಹಾಗೆ. ಡಿಜೆ ಬಳಕೆ ಇತ್ತೀಚಿನ ದಿವಸಗಳಲ್ಲಿ ಅತ್ಯಂತ ಹೆಚ್ಚು ಬಳಕೆ ಆಗ್ತಾ ಇದೆ, ಹೆಚ್ಚು ಹಾನಿಯನ್ನು ಕೂಡ ಇದು ಉಂಟು ಮಾಡ್ತಾ ಇದೆ. ಶಬ್ದ ಮಾಲಿನ್ಯ ಅಂತ ಹೇಳಿ ನಾವೇನ್ ಕರಿತೀವೋ ಇದಕ್ಕೆ ಕಾರಣವಾಗಿರ್ತಕ್ಕಂಥದ್ದು. ಕಳೆದ ಸಾಲಿನಲ್ಲಿ ಕೆಲವೊಂದಷ್ಟು ಜೀವಗಳನ್ನು ಕೂಡ ನಾವು ಇದಕ್ಕಾಗಿ ಕಳೆದುಕೊಂಡ್ವಿ. ಈ ಡಿಜೆಯನ್ನ ಬಳಸಲಿಕ್ಕೆ ಎಲ್ಲರಿಗೂ ಕೂಡ ಅನುಮತಿ ಇದೆಯಾ? ಅನುಮತಿಯನ್ನ ಪಡೆಯುವಂಥದ್ದು ಹೇಗೆ? ಅನುಮತಿಯಲ್ಲಿ ತಾವು ಏನೆಲ್ಲ ನಿಬಂಧನೆಗಳನ್ನ ಹಾಕಿರ್ತೀರಿ?
ಇದು ಸಹ ತುಂಬಾ ಒಳ್ಳೆಯ ಪ್ರಶ್ನೆ. ನೋಡಿ, ತುಂಬಾ ಕಂಡೀಷನ್ಸ್ ಹಾಕ್ಬಿಟ್ರೆ ಹಬ್ಬದ ಸಂಭ್ರಮ ನಮ್ಮ ಯುವ ಜನತೆಗೆ ಕಮ್ಮಿ ಆಯ್ತು ಅಂತ ಅನಿಸ್ಬಾರ್ದು. ಈ ಧ್ವನಿವರ್ಧಕಗಳನ್ನ ಬಳಸಲಿಕ್ಕೆ ಅದರಲ್ಲೂ ಸಮಯ ರಾತ್ರಿ 10 ಗಂಟೆಯಿಂದ ಬೆಳಗ್ಗೆ 6 ಗಂಟೆವರೆಗೆ ಧ್ವನಿವರ್ಧಕಗಳನ್ನ ಬಳಕೆಯನ್ನ ಸಂಪೂರ್ಣ ನಿಷೇಧ ಮಾಡಲಾಗಿದೆ. ಖಂಡಿತವಾಗಿ ಯಾರೂ ಅದನ್ನ ಬಳಸುವ ಹಾಗಿಲ್ಲ. ಇನ್ನು ವಿಸರ್ಜನೆ ಸಮಯದಲ್ಲಿ ಡಿಜೆನ ಉಪಯೋಗಿಸೋದು ಕಂಡು ಬಂದಿದೆ. ನಮ್ಮ ನಾರ್ಮಲ್ ಡೆಸಿಬಲ್ 55 DLB ಅಂತ ಹೇಳ್ತೀವಿ, ಆದರೂ ಸಹ ಹಬ್ಬದ ವಾತಾವರಣದಲ್ಲಿ ಸ್ವಲ್ಪ ಜಾಸ್ತಿ ಇರ್ತದೆ. ಬಟ್ ಒಂದು ನಾನು ಕೋರಿಕೆ ಅಂದರೆ ಇತರರಿಗೆ ತೊಂದರೆ ಆಗೋ ರೀತಿಯಲ್ಲಿ ವರ್ತನೆಗಳನ್ನು ಇರಬಾರ್ದು. ಸಾಧಾರಣವಾಗಿ ಅವರ ಧ್ವನಿವರ್ಧಕಗಳನ್ನು ಸೀಮಿತಗೊಳಿಸಿ ಅವರು ಬಳಕೆ ಮಾಡಬೇಕಾಗ್ತದೆ. ಮತ್ತೆ ಪರ್ಮಿಷನ್ ಅನ್ನ ನಿಯಮಾನುಸಾರ ಅವರು ತೆಗೆದುಕೊಳ್ಬೇಕಾಗ್ತದೆ. ಅದು ಅವರಿಗೆ ಗೊತ್ತಿದೆ, ಒಂದು ಪೊಲೀಸ್ ಇಲಾಖೆಯಿಂದ ಪರ್ಮಿಷನ್ ಅನ್ನು ಅವರು ತೆಗೆದುಕೊಳ್ಬೇಕಾಗ್ತದೆ. ಮತ್ತೆ ಸೇಫ್ಟಿ ಮೆಷರ್ಸ್ ಅನ್ನ ಅವರು ಅನುಸರಿಸಬೇಕಾಗ್ತದೆ. ಯಾಕಂದ್ರೆ ನಾನು ಹೇಳಿದೆ ಈಗ ಯಾವ ರೀತಿಯೆಲ್ಲ ತೊಂದರೆಗಳು ಉಂಟಾಗ್ತದೆ ಆ ರೀತಿ ಮಾಡೋದ್ರಿಂದ ಅಂತ ಹೇಳಿ. ಮತ್ತೆ ಪ್ಲಾಸ್ಟಿಕ್ ಫ್ಲೆಕ್ಸ್ಗಳನ್ನು ಸಹ ಬಳಸೋದನ್ನು ಸಹ ನಿಷೇಧಿಸಲಾಗಿದೆ. ಇವೆಲ್ಲನೂ ಸೇರಿ ಅವರು ಮಾಡಬೇಕು. ಇನ್ನೂ ಹೊರತಾಗಿ ಏನಾದರೂ POP ದಾಸ್ತಾನು ಮಾಡುವುದು, ಮಾರಾಟ ಮಾಡುವುದು, ಖರೀದಿಸುವುದು ಇವೆಲ್ಲ ಏನಾದ್ರು ಕಂಡು ಬಂದರೆ, ನಾನು ಈಗ ಆಲ್ರೆಡಿ ಹೇಳಿದೆ, ನಮ್ಮ ಜಲಮಾಲಿನ್ಯ ನಿಯಂತ್ರಣ ಮತ್ತು ನಿವಾರಣಾ ಕಾಯ್ದೆ ಅಂತ ಇದೆ ನಮ್ಮಲ್ಲಿ. 1974ರಲ್ಲಿ ಬಂದ ಈ ಕಾಯ್ದೆ ಕಲಂ 33, 24, 41, 43ರ ಪ್ರಕಾರ ಇದೊಂದು ಶಿಕ್ಷಾರ್ಹ ಅಪರಾಧ. ಬರೀ ಹೀಗೆ ಹೇಳ್ತಾ ಇಲ್ಲ, ತುಂಬಾ ಕಠಿಣ ಶಿಕ್ಷೆಗೆ ಅವರು ಒಳಪಡ್ತಾರೆ. ಅಂದ್ರೆ ಕನಿಷ್ಠ 1.5 ವರ್ಷದಿಂದ 6 ವರ್ಷದವರೆಗೂ ಕಾರಾಗೃಹ ಶಿಕ್ಷೆಯನ್ನು ಸಹ ವಿಧಿಸಬಹುದಾಗಿರ್ತದೆ. ಇನ್ನೊಂದು ನಮ್ಮಲ್ಲಿ ಪರಿಸರ ಸಂರಕ್ಷಣಾ ಕಾಯ್ದೆ 1986 ಇದೆ. ಅದರಲ್ಲಿ ಕಲಂ 5ರಡಿ ಅಂತಹ ಮಳಿಗೆಗಳನ್ನು ಮುಚ್ಚುವ ಮತ್ತೆ ಮುಟ್ಟುಗೋಲು ಹಾಕೊಳ್ಳೋ ಅವಕಾಶ ಇದೆ. ಮತ್ತೆ ಅವರಿಗೆ ಕಲಂ 15ರ ಅಡಿಯಲ್ಲಿ ಗರಿಷ್ಠ 1 ಲಕ್ಷ ದಂಡ, 5 ವರ್ಷ ಕಾರಾಗೃಹ ಶಿಕ್ಷೆಯನ್ನು ಸಹ ಒಳಪಡಿಸಬಹುದು. ಇದೆಲ್ಲ ಏನು ಆಗ್ತದೆ, ಇದೆಲ್ಲ ಶಿಕ್ಷಾರ್ಹ ಅಪರಾಧ. ಆದ್ರೆ ಇದನ್ನ ಯಾರು ಗಂಭೀರವಾಗಿ ತಗೊಂಡಿರ್ಲಿಲ್ಲ. ಯಾಕಂದ್ರೆ ನಡೀತದೆ ಹಬ್ಬದ ವಾತಾವರಣ, ಈ ತರಹ ನಾಗರಿಕರು ಥಿಂಕ್ ಮಾಡಿಬಿಡ್ತಾರೆ. ನಾವು ಖಂಡಿತ ಹೇಳ್ತೇವೆ, ಪರಿಸರದ ವಿಷಯಕ್ಕೆ ಬಂದ್ರೆ ಯಾವ ನಾಗರಿಕರು ಸಹಿಸಬಾರದು. ಯಾಕಂದ್ರೆ ಪರಿಸರನೇ ನಮ್ಮ ಆಸ್ತಿ. ಸ್ವಚ್ಛವಾಗಿ ಇಟ್ಕೊಂಡ್ರೆ ತಾನೇ ಅದು ಮುಂದಿನ ಪೀಳಿಗೆಗೆ ಸ್ವಚ್ಛವಾಗಿ ನಾವು ಕೊಡ್ತೇವೆ. ನಾವೇ ಅದನ್ನ ಸರಿಯಾಗಿ ಇಟ್ಕೊಂಡಿಲ್ಲ ಅಂದ್ರೆ, ಈಗ ಹೇಳ್ಬೇಕು ಅಂದ್ರೆ ಇವತ್ತು ತಾನೇ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ, ಶಾಮಿಯಾನ ಸ್ಟೇಜು ಎಲ್ಲ ಹಾಕಿದ್ದಾರೆ, ಅದರ ಮುಂದೆನೆ ಪಟಾಕಿ ಹಚ್ಚಿಬಿಟ್ಟಿದ್ದಾರೆ. ಬೆಂಕಿ ಹೀಗೆ ಉಗುಳ್ತಾ ಇದೆ, ಅದು ಏನಾದ್ರೂ ಪರದೆಗಳಿಗೆ, ಆ ಸ್ಟೇಜಲ್ಲಿ ಇಳೆ ಬಿದ್ದಿರ್ತಕ್ಕಂಥ ಬಟ್ಟೆಗೆ ಅದಕ್ಕೇನಾದ್ರು ಟಚ್ ಆಯ್ತು ಅಂದ್ರೆ ಬೆಂಕಿಯ ಅವಘಡನೆ ಆಗಬಹುದು. ಸೊ ಇವು ಪಟಾಕಿಗಳನ್ನ ಎಲ್ಲಂದ್ರಲ್ಲೇ ಸಿಡಿಸೋದು ಅಂದ್ರೆ ಯಾವುದೇ ಮುಂಜಾಗ್ರತಾ ಕ್ರಮ ಇಲ್ಲದೆ ಅದನ್ನ ಬಳಸೋದು. ಆಮೇಲೆ ಪಟಾಕಿ ಸಿಡಿಸೋದು ಏನ್ ತಿಳ್ಕೊಂಡ್ಬಿಟ್ಟಿದ್ದಾರೆ, ಕ್ರಾಕರ್ಸ್ ಅದು ಒಂದು ಸಂಭ್ರಮ ಅನ್ಕೊಂಡ್ಬಿಟ್ಟಿದ್ದಾರೆ. ಬರೀ ಶಬ್ದ ಮಾಲಿನ್ಯ ಅಲ್ಲ, ಅದರಿಂದ ಬರ್ತಕ್ಕಂಥ ಕೆಮಿಕಲ್ಸ್ ಅಲ್ಲಿ ಸುತ್ತಮುತ್ತ ಯಾರಾದರೂ ಎಳೆ ಮಕ್ಕಳು, ವಯಸ್ಸಾದವರು, ಹಿರಿಯರು, ಅವರ ಕಿವಿಗೆ ಕಣ್ಣಿಗೆ ಏನಾದರೂ ಅದ್ರ ಚೂರು ಬಿದ್ದರೆ ಮತ್ತೆ ಅದರ ವಾಸನೆಯಿಂದ ತುಂಬಾ ಏನದು ಡೇಂಜರಸ್ ಕೆಮಿಕಲ್ಸ್ ಎಲ್ಲ ಇರ್ತದೆ. ಆದಷ್ಟು ನನ್ನ ಕೋರಿಕೆ ಅಂದ್ರೆ ನಮ್ಮ ಜನತೆ ಯಾವತ್ತೂ ಈ ಪಟಾಕಿ ಹೊಡೆಯೋದನ್ನ ನಿಲ್ಲಿಸ್ತಾರೋ ಅಂತ ಅನಿಸ್ಬಿಡ್ತದೆ. ಓಕೆ, ನಾವು ಚಿಕ್ಕವರಿದ್ದಾಗ ತುಂಬಾ ಪಟಾಕಿ ಅಂದ್ರೆ ತುಂಬಾ ಇಷ್ಟ, ನಾವು ಎಲ್ಲ ಹಾರಿಸ್ತಾ ಇದ್ವಿ. ಪರಿಸರ ಅಂತ ಬಂದಾಗ ನಮಗೆ ಎಷ್ಟೇ ಇಷ್ಟ ಇದ್ರೂ ಸಹ ಅದನ್ನ ತ್ಯಾಗ ಮಾಡಬೇಕು. ಓಕೆ, ನಮಗೂ ಇಷ್ಟನೇ ಪಟಾಕಿ ಹಾರಿಸೋದಂದ್ರೆ ಯಾರಿಗೆ ಇಷ್ಟ ಆಗಲ್ಲ. ಆದ್ರೆ ಪಟಾಕಿ ಹಾರಿಸಿದ ನಂತರ ಅದು ಏನು ತೊಂದರೆ ಉಂಟು ಆಗುತ್ತಲ್ಲ, ಆ ಕಸವನ್ನ ಪೇಪರ್ ಎಲ್ಲಂದ್ರಲ್ಲೇ ಬಿದ್ದಿರುತ್ತೆ, ಆ ಕೆಮಿಕಲ್ ಸ್ಮೆಲ್ ಬರ್ತಾ ಇರುತ್ತೆ, ಆ ಬೆಂಕಿಯಿಂದ ಎಷ್ಟೋ ಜನಕ್ಕೆ ಕಣ್ಣಿಗೆ ಕೈಗೆ ಎಲ್ಲ ಟಚ್ ಆಗಿಬಿಡ್ತದೆ. ಅದರಿಂದ ಆಗ್ತಕ್ಕಂಥ ನೋವುಗಳು ಇದೆಯಲ್ಲ, ತೊಂದರೆ ಇದೆಯಲ್ಲ, ಅದು ಅಕ್ಷಮ್ಯ. ಹಾಗಾಗಿ ಅವನ್ನೆಲ್ಲ ಆದಷ್ಟು ಬೇಡ, ಆದ್ರೂ ಕಮ್ಮಿ ಮಾಡಲಿಕ್ಕೆ ಪ್ರಯತ್ನವಂತೂ ಮಾಡಲೇಬೇಕು. ಇವತ್ತು ನಾವು ಒಂದೊಂದೇ ಸ್ಟೆಪ್ಪಾಗಿ ಕಮ್ಮಿ ಮಾಡ್ತಾ ಬಂದರೆ ಒಂದು ದಿನ ಆ ಥರನೂ ಬರಬಹುದು. ಪರಿಸರ ಸ್ನೇಹಿ ಹಬ್ಬಗಳನ್ನು ಸಹ ನಾವು ಆಚರಿಸುವ ದಿನಾನೂ ದೂರ ಇಲ್ಲ ಅಂತ ಅನಿಸುತ್ತೆ.
ಕಡೆಯದಾಗಿ ಮತ್ತೊಂದು ಪ್ರಶ್ನೆ ಮೇಡಮ್, ಮತ್ತೊಮ್ಮೆ ನೀವು ಹೇಳಿದಿರಿ, ಆದರೂ ಕೂಡ ಈ ಒಂದು ಪರಿಸರಕ್ಕೆ ಮಾರಕ ಆಗ್ತಾ ಇರ್ತಕ್ಕಂತಹ ಗಣೇಶನ ವಿಗ್ರಹದ ನಿರ್ಮಾಣ, ಅದರ ಮಾರಾಟ ಮತ್ತು ಅದರ ವಿಸರ್ಜನೆ ಆಚರಣೆ, ಈ ಸಂದರ್ಭದಲ್ಲಿ ಏನಾದ್ರೂ ಪರಿಸರಕ್ಕೆ ಮಾರಕ ಆಗ್ತಕ್ಕಂತಹ ಘಟನೆಗಳು ಸಂಭವಿಸಿದ್ರೆ ಅವ್ರಿಗೆ ಏನೆಲ್ಲ ಶಿಕ್ಷೆಯನ್ನ ನೀಡಲಾಗುತ್ತೆ, ಅದನ್ನು ಮತ್ತೊಮ್ಮೆ ನಮ್ಮ ಜನರಲ್ಲಿ ಹೆಚ್ಚು ಜಾಗೃತಿ ಮೂಡುವ ಸಲುವಾಗಿ ತಾವು ತಿಳಿಸ್ಕೊಡ್ಬೇಕು.
ಈಗ ಆಲ್ರೆಡಿ ಹೇಳಿದೆ ನಾನು, ಒಂದು ಜಲ ಮಾಲಿನ್ಯ ನಿಯಂತ್ರಣ ಮತ್ತು ನಿವಾರಣಾ ಕಾಯ್ದೆ ಅಡಿಯಲ್ಲಿ ಅವರಿಗೆ ಗರಿಷ್ಠ 6 ವರ್ಷ ಕಾರಾಗೃಹ ಶಿಕ್ಷೆ ಇದೆ. ಮತ್ತೆ ಅವನ್ನ ಮುಟ್ಟುಗೋಲು ಹಾಕೊಳ್ಳೋದಷ್ಟೇ ಅಲ್ಲದೆ ಅವರಿಗೆ 1 ಲಕ್ಷದವರೆಗೆ ದಂಡ ಮತ್ತೆ 5 ವರ್ಷ ಕಾರಾಗೃಹ ಪರಿಸರ ಸಂರಕ್ಷಣೆ ಕಾಯ್ದೆಯಲ್ಲಿ, ಎರಡೂ ಕಾಯ್ದೆಯಲ್ಲಿನೂ ನಮಗೆ ಅವಕಾಶ ಇದೆ. ಸೊ ಇದು ಗಂಭೀರ ಅಪರಾಧ ಇದೆ. ಇದನ್ನ ಯಾರು ಎಕ್ಸರ್ಸೈಸ್ ಮಾಡಿಲ್ಲ, ಅಂದ್ರೆ ಯಾರು ಉಪಯೋಗಿಸಿಲ್ಲ ಈ ಕಾಯ್ದೆಗಳನ್ನ. ಯಾಕೆ ಅಂದ್ರೆ ಹಬ್ಬ ಆಚರಿಸ್ತಿದ್ದಾರೆ, ಅವರ ಕಡೆ ಕರುಣೆ, ಮತ್ತೆ ಮಾಡ್ಲಿ ಬಿಡು, ಮಕ್ಕಳು ತಾನೇ ಮಾಡ್ತಾರೆ ಅಂತ ನಾವು ಈಗ ಅವ್ರಿಗೆ ಅವಕಾಶ ಕೊಟ್ಟು ಕೊಟ್ಟು ಅದನ್ನ ಮಿಸ್ಯೂಸ್ ಆಗ್ತಾ ಇದೆ ಅಂತ ನನಗೆ ಅನಿಸ್ತದೆ. ನಾವೇನು ಹೊಸದನ್ನ ಏರ್ತಾ ಇಲ್ಲ. ಜನರಲ್ಲಿ ನನ್ನ ಕೋರಿಕೆ ಇಷ್ಟೇ, ನಮ್ಮ ಪರಿಸರವನ್ನ ನಾವು ಉಳಿಸ್ಬೇಕು. ಮೊದಲೇ ನಾವೇ ಪ್ರಾಕ್ಟೀಸ್ ಮಾಡಿಬಿಡ್ಬೇಕು. ಪರಿಸರ ಸ್ನೇಹಿ ಮಣ್ಣಿನ ನೈಸರ್ಗಿಕವಾಗಿ ತಯಾರಾದಂತಹ ಗೌರಿ ಗಣೇಶ ವಿಗ್ರಹಗಳನ್ನ ಪರ್ಚೇಸ್ ಮಾಡಬೇಕು, ಅಂಥವನ್ನೇ ಪೂಜಿಸಬೇಕು, ಅಂಥವನ್ನೇ ಪರಿಸರಕ್ಕೆ ಮತ್ತೆ ವಾಪಸ್ ಕೊಡಬೇಕು. ಇನ್ನು ಕೆಲವ್ರದ್ದು ತುಂಬಾ ವಿಜೃಂಭಣೆಯನ್ನ ಯಾವ ರೀತಿ ತೋರಿಸೋದು, ಹೆಚ್ಚಿನ ಹೂವು ಹಾಕಿದ್ರೆ ನಾವು ಅತಿ ವಿಜೃಂಭಣೆಯನ್ನ ತೋರಿಸೋದು ಅನ್ನೋತ ತಿಳ್ಕೊಂಡ್ಬಿಟ್ಟಿದ್ದಾರೆ. ಅದ್ರ ನಂತರ ಅದನ್ನ ಎಸಿತಾರಲ್ಲ, ಒಂದೊಂದು ಮನೆಯಿಂದ ನೀವು ಈ ರೀತಿ 10-20 kg ಕಸ ತಯಾರಾದ್ರೆ ಜಸ್ಟ್ ಇಮ್ಯಾಜಿನ್ ನಮ್ಮ ಸ್ವಚ್ಛತಾ ಕಾರ್ಮಿಕರ ಸ್ಥಿತಿಯನ್ನ ನೀವು ಅರ್ಥ ಮಾಡ್ಕೊಳ್ಳಿ. ಅಷ್ಟನ್ನ ನಾವು ತುಂಬಿಕೊಂಡು 4-5 ರೌಂಡ್ಸ್ ಹೋಗ್ತಾ ಇರಬೇಕು, ಎಷ್ಟೊಂದು ಇದು ಡ್ಯಾಮೇಜ್ ಆಗ್ತದೆ. ದಯವಿಟ್ಟು ಯಾವುದೇ ಭಕ್ತಿಯನ್ನ ಎಕ್ಸ್ಪ್ರೆಸ್ ಮಾಡೋದಕ್ಕೆ ಅನಗತ್ಯವಾಗಿ ತ್ಯಾಜ್ಯವನ್ನ ಉತ್ಪಾದನೆ ಮಾಡುವುದು ಬೇಕಾಗಿಲ್ಲ. ತುಂಬ ಅರ್ಥಪೂರ್ಣವಾಗಿ ಆ ಹಬ್ಬವನ್ನು ಆಚರಿಸಿ. ಯಾಕಂದ್ರೆ ಹಬ್ಬಗಳು ನಾನು ಹೇಳಿದ್ನಲ್ಲ, ನಮ್ಮ ಜೀವನದಲ್ಲಿ ಅನಿವಾರ್ಯ, ಮತ್ತೆ ನಾವು ಅವನ್ನ ತುಂಬಾನೇ ಸಂಭ್ರಮದಿಂದ ಆಚರಿಸ್ತೇವೆ. ಅದು ನಮ್ಮ ಸಂಸ್ಕೃತಿಯ ಒಂದು ಭಾಗ ಅಲ್ವಾ. ಸಂತೋಷವಾಗಿ, ಸುರಕ್ಷಿತವಾಗಿ, ಸಂಭ್ರಮದಿಂದ, ಅರ್ಥಪೂರ್ಣವಾಗಿ ನಮ್ಮ ಗೌರಿ ಗಣೇಶ ಹಬ್ಬವನ್ನ ಆಚರಿಸ್ಬೇಕು ಅಂತ ತಮ್ಮಲ್ಲಿ ಕೋರ್ಕೊಳ್ತೇನೆ.
ನೀವು ಗೌರಿ ಮತ್ತೆ ಗಣೇಶ ಹಬ್ಬವನ್ನ ಆಚರಣೆಯನ್ನ ಮಾಡ್ತೀರಾ, ಹೇಗೆ ಮಾಡ್ತೀರಾ ಹೇಳಿ ಮೇಡಮ್?
ತುಂಬಾ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಕೇಳುಗರಲ್ಲಿ ನಾನು ಹೇಳೋದು, ನಮ್ಮ ಮನೆಯಲ್ಲಿ ಗೌರಿ ಗಣಪತಿ ಕೂಡಿಸ್ತಾ ಇರ್ಲಿಲ್ಲ. ನಾವು ಚಿಕ್ಕವರಿದ್ದಾಗ ನಮ್ಮ ಪಕ್ಕದ ಮನೆ, ಅವ್ರ ಮನೆ ಅಲ್ಲಿ ಹೋಗ್ತಿದ್ರಲ್ಲ, ಆ ಗಣಪತಿ ಮುಂದೆ ಕೂತ್ರೆ ಎದ್ ಬರ್ತಾನೆ ಇರ್ಲಿಲ್ಲ ಮನೆಗೆ. ನಮ್ಮಮ್ಮ ಕೊನೆಗೆ ಅಂದ್ರು, ನೋಡಿ ಆ ಮಕ್ಕಳು ಗಣಪತಿ ಹಿಂದೆ ಅಷ್ಟು ಬಿದ್ದ್ಬಿಡ್ತಾರೆ, ನಮ್ಮಲ್ಲಿ ಗಣಪತಿ ಹಿಡಿ ನೀವು ಅಂತ. ನಮ್ಮ ತಂದೆ ಹೇಳಿದ್ರು, ಇಲ್ಲ ನಮ್ಮಲ್ಲಿ ಸಂಪ್ರದಾಯ ಇಲ್ಲ, ನಾವು ಇಡೋದಿಲ್ಲ ಅಂತ ಹೇಳಿ. ಯಾಕಂದ್ರೆ ಅದು ತುಂಬಾ ಕಟ್ಟುನಿಟ್ಟಾಗಿ ಮಾಡ್ಬೇಕಿದೆ. ಅವಾಗೆಲ್ಲ ಮಣ್ಣಿಂದ ಬರೋದು. ಈ ಪುಟಾಣಿ ಮಕ್ಕಳು ಏನಾದ್ರು ಹೋಗಿ ಅದು ಮುರಿದ್ಬಿಟ್ರೆ ವಿಘ್ನ ಮಾಡ್ಬಿಡ್ತಾರೆ. ನಾವೆಲ್ಲ ಬಹಳ ತುಂಟರಿದ್ವಲ್ಲ, ಹಂಗಾಗಿ ಅವರು ಇಡ್ಲಿಕ್ಕೆ ಭಯ ಬೀಳೋರು. ಅದನ್ನ ಹೋಗಿ ನೀರಲ್ಲಿ ಬಾವಿಯಲ್ಲಿ ಹಾಕ್ತಾ ಇದ್ರು. ಆಗೆಲ್ಲ ಬಾವಿಗಳಿದ್ವು. ಆ ಬಾವಿಯಲ್ಲಿ ಹಾಕುವಾಗ ಎಷ್ಟೋ ಸರಿ ಹತ್ಬಿಡ್ತಾ ಇದ್ದೆ ನಾನು. ಅರೆ ಎಷ್ಟು ಚೆನ್ನಾಗಿರೋ ಗಣಪತಿನ ಹೋಗಿ ಬಾವಿಯಲ್ಲಿ ಹಾಕ್ಬಿಡ್ತಾರೆ, ಅದನ್ನ ನನಗೆ ಕೊಟ್ಟಿದ್ರೆ ನಾನು ತಗೊಂಡು ಹೋಗ್ಬಿಟ್ಟು ನಂದು ಒಂದು ಪುಸ್ತಕ ಇಟ್ಕೊಳೋ ಇದು ವಾಲಲ್ಲಿ ಹಿಂಗಿರ್ತದೆ, ಪುಸ್ತಕಗಳೆಲ್ಲ ಜೋಡಿಸ್ತಾ ಇದ್ದೆ. ಅದ್ರಲ್ಲಿ ನಾನು ಸೀಕ್ರೆಟ್ ಆಗಿ ಅದನ್ನ ಇಟ್ಕೊಂಡ್ ಬಿಡ್ತಿದ್ನಲ್ಲ, ಯಾಕೆ ಇವ್ರು ನನ್ನ ಕೈಲಿ ಕೊಡ್ತಾ ಇಲ್ಲ, ಬಾವಿಯಲ್ಲಿ ಹಾಕ್ಬಿಡ್ತಾರೆ. ಇಷ್ಟು ದುಃಖ ಹಾಕ್ಬಿಡೋದು ನನಗೆ. ಮೊದ್ಲಿಂದನೂ ಗೌರಿ ಗಣೇಶ ಹಬ್ಬ ಅಂದ್ರೆ ತುಂಬಾ ಸಂತೋಷ. ನಾವು ದೊಡ್ಡವರಾದ್ಮೇಲೆ ಡಿಸೈಡ್ ಮಾಡಿದ್ವಿ ನಾವು ಗಣಪತಿ ಹಬ್ಬವನ್ನ ತುಂಬಾ ಚೆನ್ನಾಗಿ ಆಚರಿಸ್ತೇವೆ ಅಂತೇಳಿ. ಈಗ್ಲೂ ನಾನು ತುಂಬಾ ಸಂತೋಷವಾಗಿ ಗೌರಿ ಗಣೇಶ ಬಂದ್ರೆ ಹ್ಯಾಸ್ if ನಮ್ಮ ಮನೆಗೆ ಗೆಸ್ಟ್ ಬಂದವರನ್ನ ತರದಲ್ಲಿ ನಿಜವಾಗ್ಲೂ ನಮ್ಮ ಗಣಪತಿನೇ ಮನೆಗೆ ಬಂದ್ಬಿಟ್ಟಿದ್ದಾರೆ, ಗೌರಿನೇ ಮನೆಗೆ ಬಂದ್ಬಿಟ್ಟಿದ್ದಾರೆ ಅನ್ನೋ ರೀತಿಯಲ್ಲಿ ಆಚರಿಸ್ತೇವೆ. ಹಾಗಂತ ಮಣ್ಣಿನಿಂದ ಮಾಡಿರ್ತಕ್ಕಂಥದ್ದೇ ತಗೊಳ್ತೇವೆ. ಯಾವತ್ತೂ ನಾವು ಕೆಮಿಕಲ್ ಅಥವಾ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅಥವಾ ಬಣ್ಣ ಹೊಡೆದಿದ್ದು ಇದೆಲ್ಲ ತಗೊಳಲ್ಲ. ತುಂಬಾ ಸಾಂಪ್ರದಾಯಿಕವಾಗಿ, ತುಂಬಾ ಸರಳವಾಗಿ, ಗ್ರ್ಯಾಂಡ್ ಅಂದ್ರೆ ನಮ್ಮಲ್ಲಿ ಎಷ್ಟು ಪರಿಸರ ಸ್ನೇಹಿ ಇದೆ, ಎಷ್ಟು ಚೆನ್ನಾಗಿ ಇದೆ, ಎಷ್ಟು ಒಂದು ದೈವಿಕವಾಗಿ ನಾವು ಫೀಲ್ ಮಾಡ್ತೇವೆ, ಆ ರೀತಿಯಾಗಿ ತುಂಬಾ ಅರ್ಥಪೂರ್ಣವಾಗಿ ಆಚರಿಸ್ತೇವೆ. ಒಂದೇ ದಿನಕ್ಕೆ ಬಿಟ್ಬಿಡ್ತೇವೆ, ಯಾಕಂದ್ರೆ ಮತ್ತೆ ನೆಕ್ಸ್ಟ್ ಟೈಮ್ ಆಗೋಲ್ಲಲ್ಲ ನಮಗೆಲ್ಲ ದಿನ ದಿನ ಪೂಜಿಸ್ಲಿಕ್ಕೆ. ಬೆಳಗ್ಗೆ ತಗೊಂಡ್ ಬರ್ತೇವೆ, ಬೆಳಗ್ಗೆ 8-9 ಗಂಟೆ ಪೂಜೆ ಆಗ್ತದೆ. ಸಂಜೆ 8-9 ಗಂಟೆಗೆ ಕಳಿಸ್ಬಿಡ್ತೇವೆ. ಒಂದು ಸಂಪ್ರದಾಯ ನಮ್ಮ ಊರ್ ಕಡೆಗೆಲ್ಲ. ಅದಕ್ಕೆ ಒಂದು ಬುತ್ತಿ ಕಟ್ಟಿ ಕೊಡ್ತೇವೆ, ಮೊಸರು ಅನ್ನ ಎಲ್ಲ ಬುತ್ತಿ ಹಾಕಿ ಒಂದು ಕಾಯಿನ್ ಇಟ್ಟು ಸಂಪ್ರದಾಯವಾಗಿ ಮನೆ ಮುಂದೆ ಇರ್ತಕ್ಕಂಥ ಒಂದು ಬಕೆಟ್ ಅಥವಾ ನಾವೇ ನೀರಿಂದ ಒಂದು ಮಾಡಿರ್ತೇವೆ, ಅದಕ್ಕೆ ನಾವು ಹಾಕ್ತೇವೆ. ಇನ್ನು ಬೇರೆದೆಲ್ಲ ತೆಗೆದ್ಬಿಟ್ಟು ಹೂವು ಎಲೆ ಗಿಲೆ ಎಲ್ಲ, ಇನ್ನು ಮಣ್ಣಿಂದು ಅದು ಕರಗಿ ಬಿಡ್ತದೆ. ಅದು ಕರಗಿದ ತಕ್ಷಣ ಅದನ್ನ ಗಿಡಕ್ಕೆ ಹಾಕ್ತೇವೆ. ಇದು ಸಂಪ್ರದಾಯ ಮೊದಲಿಂದನೂ ನಾನು ಮಾಡ್ಕೊಂಡ್ ಬಂದಿದ್ದೀನಿ. ತುಂಬಾ ಅರ್ಥಪೂರ್ಣವಾಗಿ ಮತ್ತೆ ತುಂಬಾ ಖುಷಿಯಿಂದ ಈ ಹಬ್ಬವನ್ನ ಆಚರಿಸ್ತೇವೆ. ನಿಜವಾಗ್ಲೂ ಗೌರಿ ಮತ್ತೆ ಗಣೇಶ ನಮ್ಮ ಮನೆಗೆ ಬಂದ್ರೇನೋ ಅನ್ನೋ ರೀತಿಯಲ್ಲಿ ಮತ್ತೆ ಮುಂದಿನ ವರ್ಷನೂ ಬೇಗ ಬನ್ನಿ ಅಂತೇಳಿ ಪ್ರೇ ಮಾಡ್ತಾ ಈ ರೀತಿ ಆಚರಿಸ್ತೇವೆ.
ನೀವು ಹೇಗೆ ಪರಿಸರಕ್ಕೆ ಪೂರಕವಾಗಿ ಪರಿಸರ ಪ್ರೀತಿಯಿಂದ ಆಚರಣೆಯನ್ನ ಮಾಡ್ತೀರೋ ಹಾಗೆ ಎಲ್ಲರೂ ಕೂಡ ಮಾಡುವಂತಾಗ್ಲಿ. ಅದೇ ನಾವು ನಮ್ಮ ಪ್ರಕೃತಿಗೆ ಕೊಡ್ತಕ್ಕಂಥ ದೊಡ್ಡ ಒಂದು ಕಾಣಿಕೆ ಅಂತ ಹೇಳಿ ನಾನು ಭಾವಿಸ್ತೇನೆ. ಕಡೆಯದಾಗಿ ಈ ಹಬ್ಬದ ಶುಭ ಸಂದರ್ಭದಲ್ಲಿ ನಮ್ಮ ಜಿಲ್ಲೆಯ ಜನರಿಗೆ ತಾವು ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಇಷ್ಟೆಲ್ಲ ಹೇಳಿ ಆಗಿದೆ, ಮತ್ತೆ ಅದನ್ನೇ ಹೇಳೋಲ್ಲ, ಬಟ್ ಒಂದು ಹೇಳ್ತೇನೆ, ತುಂಬಾ ಸಂತೋಷವಾಗಿ ಸಂಭ್ರಮದಿಂದ ಅರ್ಥಪೂರ್ಣವಾಗಿ ನಮ್ಮ ಗೌರಿ ಗಣೇಶ ಹಬ್ಬವನ್ನ ಪರಿಸರ ಸ್ನೇಹಿಯಾಗಿ ನಿಮ್ಮದೇ ಆದ ಕೊಡುಗೆಯನ್ನ ಪರಿಸರಕ್ಕೆ ಕೊಡ್ತಾ ಹೆಮ್ಮೆಯಿಂದ ಸಂತೋಷದಿಂದ ಆಚರಿಸಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಧನ್ಯವಾದಗಳು.
ಒಳ್ಳೆಯದು ಮೇಡಮ್. ಇದುವರೆಗೆ ಈ ಸಾಲಿನಲ್ಲಿ ಗಣೇಶ ಮತ್ತೆ ಗೌರಿಯ ಹಬ್ಬ ಪರಿಸರಕ್ಕೆ ಪ್ರಿಯವಾಗಿ, ಪರಿಸರಕ್ಕೆ ಪೂರಕವಾಗಿ, ನಮ್ಮ ಸಮಾಜಕ್ಕೆ ಹಾಗೂ ಪರಿಸರಕ್ಕೆ ಮಾರಕವಾಗದ ರೀತಿಯಲ್ಲಿ ಹೇಗೆ ಆಚರಣೆಯನ್ನ ಮಾಡಬೇಕು, ಹೇಗೆ ಆಚರಣೆಯನ್ನ ಮಾಡಬಹುದು, ಹೇಗೆ ಮಾಡಿದರೆ ಅದು ಚೆನ್ನಾಗಿರುತ್ತೆ ಅನ್ನುವಂಥ ವಿಚಾರಗಳನ್ನ ನಮ್ಮ ಕೇಳುಗರೊಂದಿಗೆ ಬಹಳ ವಿವರವಾಗಿ ಹಂಚಿಕೊಂಡ್ರಿ. ಬಿಡುವನ್ನ ಮಾಡಿಕೊಂಡು ನಮ್ಮ ಕೇಳುಗರೊಂದಿಗೆ ತಾವು ಮಾತನಾಡಿದ್ದಕ್ಕಾಗಿ ಆಕಾಶವಾಣಿಯ ಎಲ್ಲ ಕೇಳುಗರ ಪರವಾಗಿ ತಮಗೆ ಧನ್ಯವಾದಗಳು ಹಾಗೂ ಗೌರಿ ಗಣೇಶ ಚತುರ್ಥಿಯ ಶುಭಾಶಯಗಳು ತಮಗೆ. ನಮಸ್ಕಾರ ಮೇಡಮ್.
ಧನ್ಯವಾದಗಳು.
ಇದುವರೆಗೆ ಹಾಸನ ಜಿಲ್ಲೆಯಲ್ಲಿ ಪರಿಸರ ಪೂರಕ ಸ್ವರ್ಣಗೌರಿ ವೃತ ಹಾಗೂ ಗಣೇಶ ಚತುರ್ಥಿ ಆಚರಣೆ ಕುರಿತಂತೆ ಹಾಸನದ ಜಿಲ್ಲಾಧಿಕಾರಿಗಳಾದ ಕೆ.ಎಸ್ ಲತಾಕುಮಾರಿ ಅವರೊಂದಿಗಿನ ಸಂದರ್ಶನ ಕೇಳಿದಿರಿ. ಇವರನ್ನ ಸಂದರ್ಶಿಸಿದವರು ಅರಕಲಗೂಡು ವಿ ಮಧುಸೂದನ್.
ಗಜಮುಖನನುಜನೆ ಇದು ಎನ್ನ ವಂದನೆ, ಭುಜಗಭೂಷಣ ಸುತನೆ ತ್ರಿಜಗಾದಿ ವಂದಿತನೆ. ಗಜಮುಖನನುಜನೆ ಇದು ಎನ್ನ ವಂದನೆ, ಭುಜಗಭೂಷಣ ಸುತನೆ ತ್ರಿಜಗಾದಿ ವಂದಿತನೆ. ಗಜಮುಖನನುಜನೆ ಇದು ಎನ್ನ.